ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಸ್ವರಚಿತ ಲೇಖನ ಹಾಗೂ ಭಾವಗೀತೆಗಳನ್ನು ಕೇಳೋಣ. ಮೊದಲಿಗೆ ಕೇಳಿ ಮನಶಾಸ್ತ್ರಜ್ಞೆ ಹಾಸನದ ಸುಷ್ಮಾ ಎನ್ ಇವರಿಂದ ಸ್ವರಚಿತ ಲೇಖನ ಮನದ ಭಾರವ ಮೌನವು ಭಾರವಾಗಿಸದಿರಲಿ.
ಲೇಖನ ಮನದ ಭಾರವ ಮೌನವು ಭಾರವಾಗಿಸದಿರಲಿ. ಭಾವನಾತ್ಮಕ ವೇದನೆಯ ಭಾರ ದೊಡ್ಡದು. ನಮ್ಮ ಎಷ್ಟೋ ಹೆಣ್ಣು ಮಕ್ಕಳು ಈ ಭಾರವ ಹೊತ್ತು ಒಳಗೆ ಕುಸಿಯುತ್ತಿದ್ದರೂ ಮುಚ್ಚಿಟ್ಟು ಮುಗುಳ್ನಗುತ್ತಾ ಎಲ್ಲರ ಮುಂದೆಯೂ ಸುಖದ ಮುಖವಾಡ ಧರಿಸಿ ಒಳಗೆ ಬೇಯುತ್ತಿರುತ್ತಾರೆ. ತನ್ನಷ್ಟಕ್ಕೆ ಸುಮ್ಮನೆ ಕೂತ ಕ್ಷಣದಲ್ಲಿ, ರಾತ್ರಿಯ ನೀರವತೆಯಲ್ಲಿ, ಪರರ ಖುಷಿಯ ರಾಶಿ ರಾಶಿ ಪೋಸ್ಟುಗಳನ್ನು ಮೊಬೈಲಿನಲ್ಲಿ ನೋಡುತ್ತಾ ನೋಯುವ ಹೊತ್ತಿನಲ್ಲಿ ಆಕೆ ಪ್ರಶ್ನಿಸಿಕೊಳ್ಳುತ್ತಾಳೆ, ನನ್ನೊಳಗಿನ ವೇದನೆ ಯಾರಿಗೆ ಅರ್ಥವಾಗತ್ತೆ? ಅದಕ್ಕೆ ಸರಿಯಾದ ಉತ್ತರ ಸಿಗದಿದ್ದಾಗ ತನ್ನಿಡೀ ಬದುಕನ್ನೇ ಒಂದು ಒಗಟಿನಂತೆ, ಪ್ರಶ್ನಾರ್ಥಕ ಚಿಹ್ನೆಯಂತೆ ಆಕೆ ನೋಡತೊಡಗುತ್ತಾಳೆ. ಮನಸ್ಸಿನ ಬೇಗುದಿಯನ್ನು ತನ್ನಷ್ಟಕ್ಕೆ ಇಟ್ಟುಕೊಳ್ಳುವುದೇ ಒಳ್ಳೆಯ ಹೆಣ್ಣುಮಗಳ ಲಕ್ಷಣ ಎಂದು ನಂಬಿದ್ದ ಆಶಾರ ಸಂಕಟವು ಇಂತಹದ್ದೇ. 36ರ ವಯಸ್ಸಿನ ಆಶಾರ ಸಮಸ್ಯೆಯನ್ನೊಮ್ಮೆ ನೋಡೋಣ ಬನ್ನಿ. ಆಶಾ ಸುಮಾರು 2-3 ವರ್ಷದಿಂದ ಪೂರ್ತಿ ಹೈರಾಣಾಗಿ ಬಿಟ್ಟಿದ್ದಾರೆ. ಅವಳಿಗೇನು ಕಮ್ಮಿಯಾಗಿದೆ ಎಂದು ಹೊರಗಿನ ಕಣ್ಣಿಗೆ ಕಾಣುವ ಚಂದದ ಸಂಸಾರದಲ್ಲಿ ಆಕೆಗೆ ಸುಖವಿಲ್ಲ. ಇಬ್ಬರು ಪುಟ್ಟ ಮಕ್ಕಳು, ವಯಸ್ಸಾದ ಅತ್ತೆ ಮಾವ, ಕೆಲಸದ ನಿಮಿತ್ತ ಮನೆಯ ಹೊರಗೆ ಹೆಚ್ಚಾಗಿ ಕಳೆಯಬೇಕಾದ ಪತಿ, ಇದೆಲ್ಲವುದರಿಂದ ಮನೆಯಲ್ಲಿ ಮಕ್ಕಳ ಹಾಗೂ ಹಿರಿಯರ ಅವಲಂಬನೆಯ ಎಲ್ಲ ಜವಾಬ್ದಾರಿ ಆಶಾರ ಮೇಲೆಯೇ. ಅವರೆಲ್ಲರ ಆರೈಕೆಯಲ್ಲಿ ಹಗಲು ರಾತ್ರಿ ಸಂಪೂರ್ಣ ತೊಡಗಿಕೊಳ್ಳಬೇಕಾದ ಅನಿವಾರ್ಯ ಆಕೆಯದ್ದು. ಪ್ರತಿನಿತ್ಯ ಈ ಅವಿರತ ಶ್ರಮದಿಂದ ಆಶಾಗೆ ಅತಿಯಾದ ದೈಹಿಕ ಬಳಲಿಕೆಯೊಡನೆ ಮಾನಸಿಕವಾಗಿ ರೋಸಿ ಹೋದ ಭಾವ, ಜೊತೆಗೆ ಏಕೋ ನನಗಿನ್ನೂ ಆಗೋದಿಲ್ಲ ಎನ್ನುವ ಯಾತನೆ ಆವರಿಸತೊಡಗಿದೆ.
ಮನೆಯವರಲ್ಲಿ ತನ್ನ ಅಸಹಾಯಕತೆ, ನೋವನ್ನ ತೋರ್ಪಡಿಸುವುದು ದೌರ್ಬಲ್ಯ ಎಂದೇ ನಂಬಿಕೊಂಡು ಬೆಳೆದಿರುವ ಆಶಾ ಮೌನವಾಗಿ ಸಹಿಸಿಕೊಳ್ಳುವುದನ್ನ ರೂಢಿಸಿಕೊಂಡು ಬಿಟ್ಟಿದ್ದಾರೆ. ಪತಿಯೊಡನೆ ಹಂಚಿಕೊಳ್ಳಲು ಆಗಾಗ ಮನಸ್ಸಾದರೂ ಕರ್ತವ್ಯದ ನಿಮಿತ್ತ ಪರವೂರಿನಲ್ಲಿದ್ದುಕೊಂಡು ಅಲ್ಲಿಯ ಅನಾನುಕೂಲಗಳನ್ನು ಸಹಿಸಿಕೊಂಡು ಕಷ್ಟಪಡುತ್ತಿರುವ ಪತಿಗೆ ತನ್ನಿಂದ ಮತ್ತಷ್ಟು ಹಿಂಸೆಯಾಗುವುದು ಬೇಡವೆನಿಸಿ ಸುಮ್ಮನಾಗಿ ಬಿಟ್ಟಿದ್ದಾರೆ. ಇನ್ನು ಮನೆಯ ಹಿರಿಯರಿಗೆ ಹೇಳಿಕೊಳ್ಳೋಣವೆಂದರೆ ಮಾನಸಿಕ ತುಮುಲಗಳ ಬಗ್ಗೆ ಅರಿವಿಲ್ಲದ ಅವರಿಂದ ನೀನು ಮನೆಯಲ್ಲಿಯೇ ಇರ್ತೀಯಲ್ಲ, ನಿನಗೇನು ಟೆನ್ಷನ್ ಎನ್ನುವ ನಿರ್ಲಕ್ಷ್ಯದ ಉತ್ತರ ಬರಬಹುದು ಎನ್ನುವ ಆತಂಕ. ಕಡೆಗೆ ಮಾನಸಿಕ ಬಳಲಿಕೆ ತಡೆಯಲಸಾಧ್ಯ ಎನಿಸಿದಾಗ ಗೆಳತಿಯ ಬಳಿ ನನಗೇಕೋ ಮಂಕು ಕವಿದಂತಾಗಿ ಬೇಡದ ಆಲೋಚನೆಗಳು ಬರುತ್ತವೆ ಎಂದಾಗ ನೀನೇ ಅತಿಯಾಗಿ ಯೋಚಿಸಿ ತಲೆ ಕೆಡಿಸಿಕೊಳ್ಳುತ್ತೀಯಾ ಎನ್ನುವ ಉತ್ತರವೇ ಪದೇ ಪದೇ ಬಂದಿದೆ. ಮೊದಮೊದಲಿಗೆ ಗೆಳತಿಯ ಮಾತಿನಂತೆ ನಾನೇ ವಿಪರೀತ ಯೋಚಿಸುತ್ತಾ ಇದ್ದೀನೇನೋ ಎನಿಸಿ ನಿಯಂತ್ರಣ ಮಾಡಿಕೊಳ್ಳಲು ಆಶಾ ಪ್ರಯತ್ನಪಟ್ಟಿದ್ದಾರೆ. ಆದರೆ ಬರುಬರುತ್ತಾ ಯೋಚನೆ ಚಿಂತೆಗಳನ್ನ ತಹಬದಿಯಲ್ಲಿಡುವುದು ತನ್ನಿಂದ ಅಸಾಧ್ಯವಾಗ್ತಾ ಇದೆ, ಇದಕ್ಕಿಂತಲೂ ಹೆಚ್ಚಿನ ಸಹಾಯದ ಅಗತ್ಯವಿದೆ ಎನ್ನುವುದು ಆಶಾಗೆ ಮನದಟ್ಟಾಗುತ್ತಿದೆ. ಇದನ್ನ ಗೆಳತಿಗೆ ಎಷ್ಟೇ ಮನವರಿಕೆ ಮಾಡಿಕೊಡಲು ಪ್ರಯತ್ನಿಸಿದರೂ ಆಕೆ ಸಮಾಧಾನ ಮಾಡುವ ಭರದಲ್ಲಿ ಇಷ್ಟು ಚಂದದ ಸಂಸಾರವಿದೆ, ಇನ್ನೇನ್ ಚಿಂತೆ ಎನ್ನುವಂತಹ ಮಾತುಗಳನ್ನೇ ಪುನರಾವರ್ತಿಸಿದಾಗ ಅದರಿಂದ ಆಶಾಗೆ ಸಮಾಧಾನವಾಗದೆ ಬದಲಿಗೆ ಉದ್ವೇಗವೇ ಜಾಸ್ತಿಯಾಗುತ್ತಲಿದೆ. ಸ್ನೇಹಿತೆಯಿಂದಲೂ ಹೆಚ್ಚೇನೂ ಪ್ರಯೋಜನವಾಗದಾಗ ಮತ್ತೆ ಯಾರಿಂದ ಯಾವ ರೀತಿಯ ಸಹಾಯ ಪಡೆದುಕೊಳ್ಳಬಹುದು ಎಂದು ತಿಳಿಯದ ಆಶಾ ಹತಾಶರಾಗಿ ಬಿಟ್ಟಿದ್ದಾರೆ. ಹೀಗಿದ್ದಾಗ ಒಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ತನಗಿರುವ ಸಮಸ್ಯೆಗೆ ಸಂಬಂಧಿಸಿದಂತೆ ಮನೋತಜ್ಞರಿಂದ ನಡೆದ ಚರ್ಚೆಯ ರೀಲ್ಸ್ ಆಶಾ ಗಮನಕ್ಕೆ ಬಂದಿದೆ. ಅಷ್ಟೂ ಹೊತ್ತು ಏನೂ ಮಾಡಲು ತೋಚದೆ ದಾರಿ ಕಾಣದಂತಾಗಿದ್ದ ಆಶಾಗೆ ಆಶಾಕಿರಣವೊಂದು ಮೂಡಿದಂತಾಗಿ ಇದು ನಿಜವಾದ ಸಮಸ್ಯೆ ಎಂದು ತಿಳಿವು ಮೂಡಿ ಆಶಾ ತನಗೆ ಆಗುತ್ತಿರುವುದನ್ನೆಲ್ಲ ಒಂದೆಡೆ ದಾಖಲಿಸಲು ಶುರು ಮಾಡಿದ್ದಾರೆ. ಈ ನಡುವೆ ಮಾನಸಿಕ ಆರೋಗ್ಯದ ಕುರಿತು ಕಾಳಜಿ ಮಾಡುವ ಗುಂಪನ್ನು ಪರಿಚಯ ಮಾಡಿಕೊಂಡು ಸಂಪರ್ಕಿಸಿ ತನ್ನ ನೋವನ್ನೆಲ್ಲ ಬಿಚ್ಚಿಟ್ಟು ಅಗತ್ಯವಾದ ಸಹಾಯ ಪಡೆದುಕೊಂಡಿದ್ದಾರೆ. ಅಲ್ಲಿ ಸಿಕ್ಕ ಬೆಂಬಲ ಆಕೆಯನ್ನು ಎಷ್ಟೋ ನಿರಾಳವಾಗಿಸಿದೆ. ಈಗ ಆಶಾ ಮಾನಸಿಕ ಸ್ವಾಸ್ಥ್ಯದ ಗುಂಪುಗಳ ಅನೇಕ ಚಟುವಟಿಕೆಗಳಲ್ಲಿ ಭಾಗಿಯಾಗುತ್ತಾ ತನ್ನ ಬದುಕಿನ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳುವ ದಾರಿ ಕಂಡುಕೊಂಡಿದ್ದಾರೆ. ತನ್ನದೇ ರೀತಿಯಲ್ಲಿ ಮೌನವ ಮುರಿದು ಮನದ ಭಾರವನ್ನು ಕಡಿಮೆ ಮಾಡಿಕೊಳ್ಳುತ್ತಿದ್ದಾರೆ. ಆಶಾರ ಸಮಸ್ಯೆಯನ್ನು ಹೊರನಿಂತು ನೋಡುವವರಿಗೆ ಮನೆ ಮಕ್ಕಳು ಎಂದ ಮೇಲೆ ಈ ತರಹದ ಆತಂಕ, ಒತ್ತಡ ಸಾಮಾನ್ಯವಾದ್ದು, ಅದರಲ್ಲಿ ಮುಚ್ಚಿಡುವುದೇನಿದೆ ಎಂದೇ ಎನಿಸಬಹುದು. ಆದರೆ ಮಾನಸಿಕ ಬೇನೆಯ ತೀವ್ರತೆಯನ್ನು ಅರ್ಥ ಮಾಡಿಕೊಳ್ಳಲೆತ್ನಿಸದೆ ಎಲ್ಲವೂ ಎಲ್ಲರಿಗೂ ಇದ್ದದ್ದೇ ಎನ್ನುವ ಅಲಕ್ಷ್ಯ ಭಾವವೇ ಮಾನಸಿಕ ನೋವುಗಳನ್ನು ಯಾರಲ್ಲಿಯೂ ಹೇಳಿಕೊಳ್ಳಲಾಗದೆ ನಲುಗುವ ಸ್ಥಿತಿಗೆ ನಮ್ಮವರನ್ನು ತಳ್ಳುತ್ತಲಿರುತ್ತದೆ ಎನ್ನುವುದನ್ನು ಮರೆಯಬಾರದು. ಆಶಾನಂತಹ ಹೆಣ್ಣು ಮಕ್ಕಳು ತನ್ನೊಳಗಿನ ಒತ್ತಡವನ್ನು ಯಾರಲ್ಲಿಯೂ ಹೇಳಿಕೊಳ್ಳದೆ ಮುಚ್ಚಿಟ್ಟುಕೊಳ್ಳಲು ಕಾರಣವೇನು? ಮೊದಲನೆಯದಾಗಿ ಒತ್ತಡ, ಆತಂಕಗಳೆಲ್ಲ ಮಾಮೂಲು ಎನ್ನುವ ಸಾಮಾಜಿಕ ನಂಬುಗೆ.
ಎಲ್ಲವೂ ಮಾಮೂಲೆಂದು ಪರಿಗಣಿತವಾದಾಗ ನೋವಿನ ತೀವ್ರತೆಗೆ ಅಲ್ಲಿ ಪಾತ್ರವಿಲ್ಲ. ವೇದನೆಯೇ ನಗಣ್ಯವಾಗಿ ಬಿಟ್ಟಾಗ ಮನಸ್ಸು ಮಾಡಿ ಏನನ್ನೇ ವ್ಯಕ್ತಪಡಿಸಿದರೂ ನೀನೇ ತಲೆಗೆ ಹಚ್ಕೊಂಡಿದ್ದೀಯಾ, ಬೇಡದು ಯೋಚಿಸ್ತೀಯಾ ಎನ್ನುವ ಉತ್ತರಗಳೇ ದೊರಕುತ್ತವೆ. ಅದೇ ಆಶಾರ ವಿಚಾರದಲ್ಲೂ ಆಗಿದ್ದು. ಯಾರಲ್ಲಿಯೂ ವ್ಯಕ್ತಪಡಿಸಿಕೊಳ್ಳಲಾಗದೆ ಕಡೆಯದಾಗಿ ಗೆಳತಿಯಲ್ಲಿಯಾದರೂ ತೆರೆದಿಡೋಣ ಎಂದು ಧೈರ್ಯ ಮಾಡಿ ಹೇಳಿಕೊಂಡಾಗಲೂ ಅಲ್ಲಿಯೂ ಸಮರ್ಪಕವಾದ ಉತ್ತರ ದೊರೆಯದಿದ್ದಾಗ ಮನದ ನೋವಿನ ಜೊತೆಗೆ ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ ಎನ್ನುವ ಅಸಹಾಯಕತೆಯೂ ಸೇರಿಕೊಂಡು ಆಶಾರನ್ನು ಇನ್ನಷ್ಟು ಅಧೀರರನ್ನಾಗಿಸಿತು. ಹಾಗೆಂದು ಇಲ್ಲಿ ಸ್ನೇಹಿತೆಯದ್ದು ತಪ್ಪಿಲ್ಲ. ಏಕೆಂದರೆ ಆಶಾಳ ಮಾನಸಿಕ ಒತ್ತಡ ಸಮಸ್ಯೆಯ ರೂಪ ಪಡೆದಿದೆ, ಅದಕ್ಕೆ ಮತ್ತಷ್ಟು ಸಹಾಯದ ಅಗತ್ಯವಿದೆ ಎನ್ನುವ ಅರಿವು ಆಕೆಗೂ ಇಲ್ಲ. ಆಶಾ ಹಾಗೂ ಆಕೆಯ ಗೆಳತಿಯಂತೆಯೇ ದಿನನಿತ್ಯದ ಕೆಲಸಗಳನ್ನು ಸಮರ್ಪಕವಾಗಿ ಮಾಡುತ್ತಿದ್ದು ಅಸ್ವಸ್ಥರಾಗಿರುವುದು ಸಾಧ್ಯವಿದೆ ಎನ್ನುವ ತಿಳುವಳಿಕೆ ಹತ್ತಿರದವರಿಗೂ ಇರೋದಿಲ್ಲ. ಹಾಗೂ ದೈಹಿಕವಾಗಿ ಉಪಸ್ಥಿತರಾಗಿದ್ದು ಚಟುವಟಿಕೆಯನ್ನು ತೋರುತ್ತಿರುವವರು ಮಾನಸಿಕವಾಗಿ ಕಳೆದು ಹೋಗಿರಬಹುದು, ವೇದನೆಯಲ್ಲಿರಬಹುದು ಎನ್ನುವ ಅಂದಾಜು ಮಾಡಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಇದರೊಟ್ಟಿಗೆ ಮಾನಸಿಕ ದುಃಖ ದುಮ್ಮಾನಗಳು ಹೆಚ್ಚಾಗಿ ಬಾಧಿಸುತ್ತಿವೆ ಎಂದು ತೋರಿದರೂ ಮನಸ್ಸಿನ ಕಾಯಿಲೆಗಳ ಬಗ್ಗೆ ಮುಚ್ಚುಮರೆ ಇಲ್ಲದೆ ಹೇಳಿಕೊಳ್ಳಬಹುದಾದ ವಾತಾವರಣವೇ ನಮ್ಮಲ್ಲಿ ನಿರ್ಮಾಣವಾಗಿಲ್ಲ. ಏನೋ ಆಗಿದೆ ಎನ್ನುವುದು ನಾನಾ ಅರ್ಥಗಳನ್ನು ತೆಗೆದುಕೊಂಡು ರೆಕ್ಕೆ ಪುಕ್ಕ ಕಟ್ಟಿಕೊಂಡು ಹಾರುವುದರಿಂದ ಅದು ಮಾನಸಿಕ ತೊಂದರೆಗೆ ಒಳಗಾದ ವ್ಯಕ್ತಿಯ, ಅದರಲ್ಲೂ ಹೆಣ್ಣು ಮಕ್ಕಳ ಪಾತ್ರ ನಿರ್ವಹಣೆಯ ಸಾಮರ್ಥ್ಯವನ್ನೇ ಪ್ರಶ್ನೆಗೊಳಪಡಿಸಿ ಪರಿಸ್ಥಿತಿಯನ್ನು ಮತ್ತು ಕಗ್ಗಂಟಾಗಿಸುತ್ತದೆ. ಹೆಣ್ಣು ಮಕ್ಕಳ ನ್ಯಾಯಸಮ್ಮತವಾದ ಅಸಮಾಧಾನವು ಆಕೆಗೇನೋ ಮಾನಸಿಕವಂತೆ, ಅದಕ್ಕೆ ಹಾಗೆ ಕಿರುಚಾಡ್ತಾಳೆ ಎಂತಲೂ, ಅವಳಿಗೆ ತನ್ನನ್ನೇ ತಾನು ನಿಭಾಯಿಸಿಕೊಳ್ಳೋಕೆ ಬರೋಲ್ಲ, ಇನ್ನು ಮಕ್ಕಳಿಗೇನು ಬುದ್ಧಿ ಹೇಳ್ತಾಳೆ ಎಂದೋ, ಆಕೆಗೆ ಮಾನಸಿಕ ಆಗಿದ್ಯಂತಲ್ಲ, ಆ ಸಂಸಾರದ ಕತೆ ಅಷ್ಟೇ ಎನ್ನುತ್ತಲೋ ಇಲ್ಲ ಸಲ್ಲದ್ದನ್ನು ಆರೋಪಿಸುವ ಸಾಮಾಜಿಕ ವ್ಯವಸ್ಥೆ ಹೆಣ್ಣು ಮಕ್ಕಳು ಯಾವ ರೀತಿಯೂ ಮನಸ್ಸಿನ ಕಾಳಜಿಯನ್ನು ಮಾಡದೆ ಒಳಗೊಳಗೆ ಕನಲುವುದನ್ನು ಪರೋಕ್ಷವಾಗಿ ಪುಷ್ಟೀಕರಿಸುತ್ತಿದೆ. ಇನ್ನು ಹೆಣ್ಣು ಮಕ್ಕಳು ಒತ್ತಡಗಳನ್ನು ಸಹಿಸಿದಷ್ಟು, ತನ್ನಷ್ಟಕ್ಕೆ ಮನದ ವ್ಯಾಧಿಯನ್ನು ಬಚ್ಚಿಕೊಂಡಷ್ಟು ಅದರ ತೀವ್ರತೆ ತಗ್ಗುತ್ತದೆ ಎಂದೇ ನಂಬಿಕೊಂಡು ಸುಮ್ಮನೆ ಉಳಿಯುತ್ತಾರೆ. ಆದರೆ ಸುಮ್ಮನಾದಷ್ಟು ಮನಸ್ಸಿನ ನೋವು ಶಮನವಾಗದೆ ಬೇರೆ ಬೇರೆ ರೂಪದಲ್ಲಿ ವ್ಯಕ್ತವಾಗತೊಡಗುತ್ತದೆ. ದೈಹಿಕ ಅಸ್ವಸ್ಥತೆ, ಅಸಿಡಿಟಿ, ಹಾರ್ಮೋನ್ ಏರುಪೇರುಗಳು, ನೋವುಗಳು ಎಲ್ಲವೂ ಹಲವು ಬಾರಿ ಮನದ ವೇದನೆ ವ್ಯಕ್ತವಾಗುವ ನಾನಾ ರೂಪಗಳೇ ಆಗಿರುತ್ತವೆ. ಜೊತೆಗೆ ಇದು ಮುಚ್ಚಿಟ್ಟಷ್ಟು ಹೆಚ್ಚಾಗುವ ಹೊರೆ. ಮನೆಯಲ್ಲಿನ ವಾತಾವರಣವು ಅದುಮಿಟ್ಟ ವ್ಯಾಕುಲತೆಯಿಂದ ಕದಡಲ್ಪಡುತ್ತದೆ. ಮನೆಯವರೊಡನೆ, ಮಕ್ಕಳೊಡನೆ ಶಾಂತ ಚಿತ್ತತೆಯಿಂದ ವ್ಯವಹರಿಸಲು ಅಸಾಧ್ಯವಾಗುವುದರಿಂದ ಮನದ ಶಾಂತಿಯೊಡನೆ ಮನೆಯ ಶಾಂತಿಯೂ ಇಲ್ಲವಾಗುತ್ತದೆ. ಹಾಗಿದ್ದಲ್ಲಿ ಆಶಾನಂತಹ ಹೆಣ್ಣು ಮಕ್ಕಳ ವಿಚಾರದಲ್ಲಿ ನಾವು ಏನು ಮಾಡಬಹುದು?
ಮೊದಲಿಗೆ ಆಕೆ ಏನೇ ಆದರೂ ದೂರುವುದಿಲ್ಲ, ಆರೋಪಿಸೋದಿಲ್ಲ, ನಗುತ್ತಾ ಎಲ್ಲವನ್ನ ಸಹಿಸಿಕೊಳ್ತಾಳೆ, ಚೆನ್ನಾಗಿ ಹೊಂದಿಕೊಳ್ತಾಳೆ ಎಂದ ಮಾತ್ರಕ್ಕೆ ಆಕೆಗೆ ಭಾವನಾತ್ಮಕ ಸಾಂಗತ್ಯದ ಆರೈಕೆಯ ಅಗತ್ಯವಿಲ್ಲ ಅಂತಲ್ಲ. ಅದರಲ್ಲೂ ಮನೆಯ ಹೊರಗಿನದ್ದಾಗಲಿ ಒಳಗಿನದ್ದಾಗಲಿ ಯಾವುದೇ ರೀತಿಯ ಜವಾಬ್ದಾರಿಗಳನ್ನು ವಹಿಸಿಕೊಂಡು ಎಲ್ಲರ ಆರೈಕೆಯಲ್ಲಿ ತೊಡಗಿಕೊಂಡಿರುವ ಹೆಣ್ಣು ಮಕ್ಕಳ ಕಾಳಜಿ ಮಾಡುವುದು ನಮ್ಮ ಕರ್ತವ್ಯವೇ ಆಗಿದೆ. ತಾಯಿ, ಪತ್ನಿ, ಅಕ್ಕ, ತಂಗಿ ಯಾವುದೇ ಪಾತ್ರದಲ್ಲಿರಲಿ, ಅವರು ಹೊತ್ತು ಹೊತ್ತಿಗೆ ಊಟ ತಿಂಡಿ ಮಾಡ್ತಿದ್ದಾರಾ, ಏನಾದರೂ ಅನಾರೋಗ್ಯವಿದ್ದಲ್ಲಿ ಸರಿಯಾಗಿ ಔಷಧ ತೆಗೆದುಕೊಳ್ತಿದ್ದಾರಾ, ಮನೋಲ್ಲಾಸ ನೀಡುವ ಚಟುವಟಿಕೆಗಳಲ್ಲಿ ಆಗಾಗ ತೊಡಗಿಕೊಳ್ಳುತ್ತಾರಾ, ಮುಖ್ಯವಾಗಿ ಖುಷಿಯಾಗಿದ್ದಾರಾ, ಇಂತಹ ಸಣ್ಣ ಪುಟ್ಟದೆನಿಸುವ ಕುಶಲೋಪರಿಯನ್ನು ಕೇಳಿ ವಿಚಾರಿಸುವವರಿದ್ದರೂ ಸಾಕು, ಹೆಣ್ಣು ಮಕ್ಕಳ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಎಷ್ಟೋ ಸುಧಾರಣೆಯ ಹಂತದಲ್ಲಿರುತ್ತದೆ. ಆಶಾನಂತಹ ಹೆಣ್ಣು ಮಕ್ಕಳು ಈ ಪರಿಸ್ಥಿತಿಯಲ್ಲಿ ತಮಗೆ ತಾವು ಹೇಗೆ ಸಹಾಯ ಮಾಡಿಕೊಳ್ಳಬಹುದು ಎನ್ನುವುದನ್ನು ನೋಡುವುದಾದರೆ, ಮೊದಲನೆಯದಾಗಿ ತೊಂದರೆಗೊಳಗಾಗಿದ್ದೇನೆ ಎಂಬುದನ್ನು ಒಪ್ಪಿಕೊಂಡಾಗ ಮಾತ್ರ ಅದಕ್ಕೆ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಸಾಧ್ಯ ಎಂದು ತಿಳಿದುಕೊಳ್ಳಬೇಕು. ಉದಾಹರಣೆಗೆ, ಆಶಾ ಮಾನಸಿಕ ಸ್ವಾಸ್ಥ್ಯದ ಕುರಿತ ಮಾಹಿತಿಯನ್ನ ನೋಡಿ ನನಗೂ ಇಂತಹುದೇ ಸಮಸ್ಯೆ ಇರಬಹುದು ಎಂದು ಅರ್ಥ ಮಾಡಿಕೊಂಡಾಗಲೇ ಅದರ ಕುರಿತು ಕ್ರಮ ಕೈಗೊಳ್ಳಲು ಮುಂದಾಗಿತ್ತು. ಹಾಗಾಗಿ ಯಾರೇ ನಿಮ್ಮ ನೋವು ಸಂಕಟಗಳನ್ನು ನೋಡಿ ಅರ್ಥ ಮಾಡಿಕೊಳ್ಳಲು ವಿಫಲವಾದರೂ ನನಗೆ ಕಷ್ಟವೆನಿಸುತ್ತಿರುವುದು ನಿಜ ಎಂದು ಸ್ವೀಕರಿಸಿ ನೀವು ನಿಮ್ಮ ಆರೈಕೆ ಮಾಡಿಕೊಳ್ಳುವುದನ್ನು ಮರೆಯದಿರಿ. ಆಶಾ ದಾಖಲಿಸಲು ಪ್ರಾರಂಭಿಸಿದಂತೆ ಮನಸ್ಸಿನ ಆಲೋಚನೆಗಳನ್ನ ಒಂದೆಡೆ ಬರೆದಿಡಲು ಅಭ್ಯಸಿಸಿ. ಒಳಗಿನ ಭಾರವನ್ನು ಹೊರಗೆ ಅದು ಬರಹದ ರೂಪದಲ್ಲಿ ತೆರೆದಿಟ್ಟರೆ ಮನಸ್ಸು ಹಗುರಾಗುತ್ತೆ. ಜೊತೆಗೆ ಯೋಚನೆಗಳ ಜಾಲದಲ್ಲಿ ಕಳೆದು ಹೋಗದೆ ಮುಖ್ಯವಾದ ಸಮಸ್ಯೆ ಏನು ಎಂದು ಸ್ಪಷ್ಟವಾಗಿ ಅವಲೋಕಿಸಿಕೊಳ್ಳುವುದು ಸಾಧ್ಯವಾಗುತ್ತೆ. ಹೆಣ್ಣು ಮಕ್ಕಳಿಗೆ ಮಾನಸಿಕವಾಗಿ ಸ್ಥೈರ್ಯ ನೀಡುವ, ಬೆಂಬಲಿಸುವ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿರುವ ಸಂಘ ಸಂಸ್ಥೆಗಳು, NGOಗಳು ನಿಮ್ಮ ಸುತ್ತಲೂ ಇರಬಹುದು. ಪರಿಶೀಲಿಸಿ ನೋಡಿ. ಇಲ್ಲವೇ ಆನ್ಲೈನ್ನಲ್ಲೂ ಈ ರೀತಿಯ ಕೆಲಸದಲ್ಲಿ ತೊಡಗಿರುವ ಹಲವಾರು ಗುಂಪುಗಳಿವೆ. ನಿಮಗೆ ಹೊಂದಿಕೆಯಾಗುವಂಥದ್ದನ್ನು ಆಯ್ದುಕೊಂಡು ನೆರವು ಪಡೆದುಕೊಳ್ಳಿ. ಎಲ್ಲ ಕೆಲಸಗಳನ್ನು ನೀವೇ ಮಾಡುತ್ತಾ ಹೈರಾಣಾಗುವ ಬದಲು ಎಲ್ಲರನ್ನೂ ತೊಡಗಿಸಿಕೊಳ್ಳಿ. ಕುಳಿತು ಮಾಡಬಹುದಾದ ಕೆಲಸಗಳನ್ನು ಹಿರಿಯರಿಗೆ, ಓಡಾಡಿಕೊಂಡು ಮಾಡಬಹುದಾದ ಕೆಲಸವನ್ನು ಮಕ್ಕಳಿಗೆ, ಹೀಗೆ ಸಾವಧಾನದಿಂದ ಯೋಜಿಸಿ ಕೆಲಸವನ್ನು ವಹಿಸಿದರೆ ಸಣ್ಣ ಪುಟ್ಟ ನೆರವಾದರೂ ಖಂಡಿತ ದೊರಕುವುದು. ಜೊತೆಗೆ ನಿಮಗೋಸ್ಕರ ದಿನದ 10-15 ನಿಮಿಷವಾದರೂ ಮೀಸಲಿಡಿ. ಇಷ್ಟದ ಸಂಗೀತವೋ, ಸಾಹಿತ್ಯವೋ, ಚಿತ್ರಕಲೆಯೋ, ಸಸ್ಯಗಳ ಒಡನಾಟವೋ, ವ್ಯಾಯಾಮವೋ ಮಾಡಿ ನಿರಾಳವಾಗಿ. ಆಶಾರಂತೆ ಮನಸ್ಸಿನ ನೋವುಗಳನ್ನು ಶಮನಗೊಳಿಸುವ, ಮನವನ್ನು ಪ್ರಫುಲ್ಲಗೊಳಿಸುವ ಮಾರ್ಗವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡುವುದು ನಮ್ಮದೇ ಜವಾಬ್ದಾರಿ ಎಂದು ಅರಿತು ಮುನ್ನಡೆದರೆ ಪರಿಸ್ಥಿತಿ, ಸಾಮಾಜಿಕ ಒತ್ತಡ, ನಿರೀಕ್ಷೆಗಳಿಗೆ ಬಲಿಪಶುವಾಗದೆ ಉತ್ತಮ ಮಾನಸಿಕ ಸ್ಥಿತಿಯನ್ನು ಹೊಂದಿ ಉತ್ತಮ ಜೀವನ ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ.
ಇದುವರೆಗೆ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಮನಃಶಾಸ್ತ್ರಜ್ಞೆ ಹಾಸನದ ಸುಷ್ಮಾ ಎನ್ ಇವರಿಂದ ಸ್ವರಚಿತ ಲೇಖನವನ್ನ ಕೇಳಿದಿರಿ.
ಮತ್ತೆ ನಮ್ಮ ನಿಮ್ಮೆಲ್ಲರ ಭೇಟಿ ಮುಂದಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ. ಈ ಕಾರ್ಯಕ್ರಮದ ಪ್ರಸಾರ ನಿರ್ವಹಣೆ ಸುಜಾತ ಎಫ್ ತಳವಾರ್. ಎಲ್ಲರಿಗೂ ನಮಸ್ಕಾರ.